ಇವತ್ತು ಕ್ಲೈಮೇಟ್ ಸೂಪರ್ ಆಗಿ ಉಂಟು, ಆಕಾಶ ಎಲ್ಲ ನೀಲಿ ನೀಲಿಯಾಗಿ ಉಂಟು. ಅದೇ ರೀತಿ ನಮ್ಮ ಮನೆಯ ಜೂಲಿ ಮತ್ತು ಜಾನಿ ಇಲ್ಲಿ ಉಂಟು. ಅದೇ ರೀತಿ ನಿಮಗೆ ತೋರಿಸ್ತೇನೆ, ಇಲ್ಲಿ ಉಂಟು ಎರಡು ಸಹ. ಇದು ಜೂಲಿ. ಹಾಯ್ ಫ್ರೆಂಡ್ಸ್, ಪಪ್ಪಾಯ ತುಂಬ ಪಪ್ಪಾಯ ಆಗಿದೆ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಒಳ್ಳೆ ಮರ ಆಗಿದೆ. ಇಲ್ಲೊಂದು ಮರ ಉಂಟು, ಆ ಮರದಲ್ಲಿ ಪಪ್ಪಾಯ ಒಳ್ಳೆದಿಲ್ಲ, ನೀವೇ ನೋಡಿ. ಅದು ಚಿಕ್ಕ ಚಿಕ್ಕ ಪಪ್ಪಾಯ ಫ್ರೆಂಡ್ಸ್, ನೋಡಿ ಅದು ಮರ ಮಾತ್ರ ಬೆಳೆದಿದ್ದು, ಎಂತ ಪ್ರಯೋಜನ ಇಲ್ಲ ಮರ, ಪಪ್ಪಾಯ ಮರ. ಎಲ್ಲರಿಗೆ ಸ್ವಾಗತ, ಎಲ್ಲರೂ ಖುಷಿಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಈಗ ಗಂಟೆ ಎಷ್ಟು ಗಂಟೆ ಆಯಿತು? ಕರೆಕ್ಟ್ ಎರಡು ಗಂಟೆ ಆಯಿತು. ಊಟ ಎಲ್ಲ ಮಾಡಿ ಆಯಿತು. ಅದೇ ರೀತಿ ಹೇಳ್ಬೇಕಾದ್ರೆ ಮನೆಯಲ್ಲಿ ಯಾರಿದ್ದಾರೆ? ಇವತ್ತು ಸೋಮವಾರ, ಅಪ್ಪ ಇದ್ದಾರೆ, ತಮ್ಮ ಇದ್ದಾನೆ, ಮತ್ತು ನಾನಿದ್ದೇನೆ, ನಮ್ಮ ಮನೆಯ ಜೂಲಿ ಉಂಟು, ಜಾನಿ ಉಂಟು. ಅದೇ ರೀತಿ ಇವತ್ತು ಕ್ಲೈಮೇಟ್ ಸೂಪರ್ ಆಗಿ ಉಂಟು, ನೀವೇ ನೋಡಿ. ಇವತ್ತು ಒಳ್ಳೆ ರೀತಿಯಲ್ಲಿ ಬಿಸಿಲುಂಟು, ಆ ರೀತಿ ಬಿಸಿಲುಂಟು. ಅದೇ ರೀತಿ ಕ್ಲೈಮೇಟ್ ಸಹ ಸೂಪರ್ ಆಗಿ ಉಂಟು. ಸ್ವಲ್ಪ ಖಾರ ಜಾಸ್ತಿ ಆಗಿ ಉಂಟು ಬಿಸಿಲು. ಅದೇ ರೀತಿ ನಮ್ಮೂರಿನಲ್ಲಿ ನಿಮ್ಮೂರಿನಲ್ಲಿ ಇರುವ ಒಂದು ಸೊಪ್ಪು ಉಂಟು, ಪದಾರ್ಥ ಮಾಡುವ ಸೊಪ್ಪು. ಅದರ ಹೆಸರು ಏನು? ಚೊಡಂಕ ಅಂತ ಹೇಳ್ತಾರೆ. ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ, ನಿಮಗೆ ಗೊತ್ತಿದ್ರೆ ಕಮೆಂಟ್ ರೀತಿಯಲ್ಲಿ ಹೇಳಿ. ತುಳುವಿನಲ್ಲಿ ಚೊಡಂಕ ಅಂತ ಹೇಳ್ತಾರೆ. ಇದನ್ನು ಒಳ್ಳೆ ರೀತಿಯಲ್ಲಿ ಪಲ್ಯ ಮಾಡ್ತಾರೆ. ನಮ್ಮ ಮನೇಲಿ ಒಮ್ಮೆ ಮಾಡಿದ್ದಾರೆ, ಅವತ್ತು ನಾವು ಗೋಳಿದರ್ಕದಲ್ಲಿ ಇರುವಾಗ ಮಾಡಿದ್ದಾರೆ. ಒಳ್ಳೆ ರೀತಿಯಲ್ಲಿ ಟೇಸ್ಟ್ ಇರ್ತದೆ. ಇದೆಲ್ಲ ಮದ್ದಿ ಇರುವ ಒಂದು ಸೊಪ್ಪಾಗಿದೆ ಇದು. ನೋಡಿ, ಚೊಡಂಕ ಅಂತ ಹೇಳ್ತಾರೆ ತುಳುವಿನಲ್ಲಿ. ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ, ನಿಮಗೆ ಗೊತ್ತಿದ್ರೆ ಕಮೆಂಟ್ ರೀತಿಯಲ್ಲಿ ಹೇಳಿ. ಮಳೆ ಬರುವಾಗ ಈ ರೀತಿ ಕಲರ್ಫುಲ್ ಆಗಿರುವ ದುಂಬಿಗಳೆಲ್ಲ ಬರ್ತದೆ, ನೀವೇ ನೋಡಿ. ಇಲ್ಲಿ ಒಂದು ಉಂಟು, ತೋರಿಸ್ತೇನೆ. ಒಳ್ಳೆ ರೀತಿಯಲ್ಲಿ ಕಲರ್ಫುಲ್ ಆಗಿ ಉಂಟು ನೋಡಿ, ಇಲ್ಲಿ ಉಂಟು ನೋಡಿ. ಇವತ್ತು ನಾವು ಯಾವುದರ ಬಗ್ಗೆ ಮಾತಾಡುವ? charmadi ghat ಬಗ್ಗೆ ಮಾತಾಡುವ. ಇದು ಎಲ್ಲಿ ಇರುವುದು? ಭಾರತದ ಕರ್ನಾಟಕ ರಾಜ್ಯದ dakshina Kannada ಜಿಲ್ಲೆಯಲ್ಲಿ ಇರುವುದು ಮತ್ತು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಇರುವ ಒಂದು ಪ್ಲೇಸ್ ಆಗಿದೆ. ಒಂದು ಘಾಟ್ ಆಗಿದೆ, ಒಂದು ವಿಲೇಜ್ ಆಗಿದೆ. ಇದೊಂದು charmadi ghat ಆಗಿದೆ. ಸಮುದ್ರ ಮಟ್ಟದಿಂದ ಎಷ್ಟು ಎತ್ತರದಲ್ಲಿ ಉಂಟು? ನೂರೈವತ್ತು ಮೀಟರ್ ಎತ್ತರದಲ್ಲಿ ಇರುವ ಒಂದು ಪ್ಲೇಸ್ ಆಗಿದೆ, ಒಂದು ಗ್ರಾಮವಾಗಿದೆ. ಚಳಿಗಾಲದಲ್ಲಿ ಒಳ್ಳೆ ರೀತಿಯಲ್ಲಿ ತಂಪಿರುವ ಒಂದು ಪ್ಲೇಸ್ ಆಗಿದೆ charmadi ghat ಅಂತ. ಸೂಪರ್ ಒಯ್ಬಿರೋ ಪ್ಲೇಸ್ ಆಗಿದೆ. ನಾನು ಎರಡು ಸತಿ ಹೋಗಿದ್ದೇನೆ, ಒಳ್ಳೆ ಒಯ್ಬಿರೋ ಒಂದು ಪ್ಲೇಸ್ ಆಗಿದೆ ಈ charmadi ghat ಅಂತ. ಇರುವುದು charmadi ghat ವಿಲೇಜ್ ಉಂಟು. ಅಲ್ಲಿಂದ ಎಷ್ಟು ಕಿಲೋಮೀಟರ್ ದೂರದಲ್ಲಿ ಇರುವುದು? ಕೇವಲ ನೂರ ಐವತ್ಮೂರು ಮೀಟರ್ ದೂರದಲ್ಲಿರುವ ಒಂದು ಪ್ಲೇಸ್ ಆಗಿದೆ ಈ charmadi ghat.
ಚಾರ್ಮಾಡಿ ಘಾಟಿಗೆ ಎಷ್ಟು ಏರ್ ಪೆನ್ ಉಂಟು? ಹನ್ನೆರಡು ಏರ್ ಪೆನ್ ಉಂಟು. ಹನ್ನೆರಡು ಏರ್ ಪೆನ್ನಿಗೆ ಒಂದೊಂದು ರೀತಿಯ ಹೆಸರುಂಟು. ಚಾರ್ಮಾಡಿ ಘಾಟ್ ಎಲ್ಲಿ ಸ್ಟಾರ್ಟ್ ಆಗ್ತದೆ ಹೇಳ್ಬೇಕಾದ್ರೆ dakshina Kannada ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನಿಂದ ಸ್ಟಾರ್ಟ್ ಆಗಿ ಚಿಕ್ಕಮಗಳೂರಿನ ಮೂಡುಗೆರೆ ತಾಲೂಕಿನಲ್ಲಿ ಕೊನೆಗೊಳ್ಳುತ್ತದೆ ಈ ಒಂದು ಘಾಟ್. ಅಷ್ಟು ಈಬಿರೋ ಒಂದು ಗ್ರಾಮವಾಗಿದೆ. ಹತ್ತಿರದ ಸ್ಥಳಗಳು ಯಾವುದು? ಮೈನಾಗಿ ಉಜಿರೆ, ಪುತ್ತೂರು, ಬೆಳ್ತಂಗಡಿ ಮತ್ತು ಚಾರ್ಮಾಡಿ ಘಾಟ್ ವಿಲೇಜ್. ಅಷ್ಟು ಒಯ್ಬಿರೋ ಒಂದು ಸಣ್ಣ ಗ್ರಾಮ ಅಂತ ಹೇಳ್ಬೋದು. ಇಲ್ಲಿ ಯಾವೆಲ್ಲ ಲ್ಯಾಂಗ್ವೇಜ್ ಮಾತಾಡ್ತಾರೆ? ಮೈನಾಗಿ kannada ಮಾತಾಡುತ್ತಾರೆ, ಮತ್ತೆ ಸ್ವಲ್ಪ ಸ್ವಲ್ಪ ತುಳು ಸಹ ಮಾತನಾಡುತ್ತಾರೆ. ಮತ್ತೆ ಕೆಲವು ರೀತಿಯ ಲ್ಯಾಂಗ್ವೇಜ್ ಮಾತಾಡೋ ಒಂದು ಪ್ಲೇಸ್ ಆಗಿದೆ ಈ ಒಂದು charmadi ghat. Charmadi ghat national highway ಎಪ್ಪತ್ಮೂರಲ್ಲಿ ಇರುವ ಒಂದು ಪ್ಲೇಸ್ ಆಗಿದೆ. ಅದೇ ರೀತಿ ಚಿಕ್ಕಮಗಳೂರಿಂದ ಕೇವಲ ಐವತ್ತು ಕಿಲೋಮೀಟರ್ ದೂರದಲ್ಲಿ ಇರುವ ಒಂದು ಪ್ಲೇಸ್ ಆಗಿದೆ. ನಾನು ಈಗ ಹೇಳಿದಷ್ಟೇ ಮಳೆ ಬರಲಿಕ್ಕಿಲ್ಲ ಅಂತ, ಅದೇ ರೀತಿ ಈಗ ಮಳೆ ಬರುವ ಲಕ್ಷಣ ಉಂಟು. ಅದೇ ರೀತಿ ಇವತ್ತೊಂದು ಸಣ್ಣ ಮಿನಿ ಲಾಗ್. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ. ಇದರ ಬಗ್ಗೆ ಆಲ್ರೆಡಿ ವಿಡಿಯೋ ಮಾಡಿದ್ದೇನೆ, ಆದರೂ ಸಹ ನಾನು ವಿಡಿಯೋ ಮಾಡಿದ್ದು. ಈಗ ನಾವೊಮ್ಮೆ ಗುಡ್ಡೆಗೆಲ್ಲ ಹೋಗಿ ಬರುವ, ಒಳ್ಳೆ ರೀತಿಯಲ್ಲಿ ಡಾರ್ಕ್ ಉಂಟು ಗುಡ್ಡೆ. ಈಗ ಒಂದು ಮಳೆ ಬರುವ ಲಕ್ಷಣ ಉಂಟು. ಅದೇ ರೀತಿ ನಾನು ಈಗ ಹೇಳಿದಷ್ಟೇ ಮಳೆ ಬರ್ಲಿಕ್ಕಿಲ್ಲ ಅಂತ. ಅದೇ ರೀತಿ ಒಳ್ಳೆ ರೀತಿಯಲ್ಲಿ ಇರಿಂಟು ಇರಿಂಟು ಅಂತ ಹೇಳ್ತಾರೆ ತುಳುವಿನಲ್ಲಿ, ಅದರ ಸೌಂಡ್ ಉಂಟು, ಕಿರಿ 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 ಅಂತ ಹೇಳ್ತಾರೆ. ಈ ಮರ ನೋಡಿ ಅಂತ ಒಂದು ಮುಳ್ಳು ಇರುವ ಒಂದು ಮರ ನೋಡಿ, ಇದರ ಹೆಸರು ನನಗೆ ಗೊತ್ತಿಲ್ಲ, ನಿಮಗೆ ಗೊತ್ತಿದ್ರೆ ಕಮೆಂಟ್ ರೀತಿಯಲ್ಲಿ ಹೇಳಿ. ಒಳ್ಳೆ ರೀತಿಯಲ್ಲಿ ಡಾರ್ಕ್ ಉಂಟು ಫ್ರೆಂಡ್ಸ್, ಒಳ್ಳೆ ರೀತಿಯಲ್ಲಿ ಡಾರ್ಕ್ ಉಂಟು ಗುಡ್ಡೆ. ಅದೇ ರೀತಿ ಹೇಳ್ಬೇಕಾದ್ರೆ ಕೆಲವು ರೀತಿಯ ಚಿಟ್ಟೆಗಳು ಇರಿಂಟಿನ ಸೌಂಡ್ ಕೇಳುವಾಗ ಒಳ್ಳೆ ರೀತಿಯಲ್ಲಿ ಒಯ್ ಬಿಡ್ತದೆ. ಇಲ್ಲಿ ಒಂದು ಶ್ರೀಗಂಧ ಮರ ಉಂಟು ನೋಡಿ, ಅದೇ ರೀತಿ ಇದಕ್ಕೆ ಕನ್ನಡದಲ್ಲಿ ಏನಂತಾರೆ ನನಗೆ ಗೊತ್ತಿಲ್ಲ, ಮರ್ತೋಯ್ತು ನನಗೆ, ನನಗೆ ಅಷ್ಟು kannada ಬರಲ್ಲ. ತುಳುವಿನಲ್ಲಿ ಇದನ್ನು ಪುಂಚ ಅಂತಾರೆ. ಈ ಪುಂಚ ಮಣ್ಣಿನಿಂದ ಒಲೆ ಎಲ್ಲ ನಿರ್ಮಾಣ ಮಾಡ್ತಾರೆ, ಒಲೆ ಗೊತ್ತುಂಟಲ್ಲ, ಅದನ್ನೆಲ್ಲ ನಿರ್ಮಾಣ ಮಾಡ್ತಾರೆ. ಈ ಗುಡ್ಡೆಗೆ ಬರುವಾಗ ಎರಡು ಪಕ್ಷಿಗಳನ್ನು ನೋಡಿದ್ದೇನೆ, ಎರೆ ಹುಳ ತಿನ್ನುವ ಪಕ್ಷಿಗಳನ್ನು ನೋಡಿದ್ದೇನೆ. ಇಲ್ಲಿ ಉಂಟು ಎರಡುಂಟು, ಅದು ನಾನು ನೋಡಿದೆ, ಅದು ಆರಿ ಹೋಯ್ತು ಫ್ರೆಂಡ್ಸ್, ಇಲ್ಲಿತ್ತು. ಇವತ್ತೊಂದು ಸಣ್ಣ ಲಾಗ್ ನಿಮಗೆ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ ಪಕ್ಷಿ ಹೇಳಿದ್ದೇನಲ್ಲ, ಅದು ಎರೆ ಹುಳ ಎರೆಹುಳ ಎಲ್ಲರಿಗೂ ಗೊತ್ತಿರ್ಬೋದು, ಅದನ್ನು ತಿನ್ನುವ ಒಂದು ಪಕ್ಷಿಯಾಗಿದೆ. ಅದು ನಮ್ಮೂರಲ್ಲಿ ಉಂಟು, ನಿಮ್ಮೂರಲ್ಲಿ ಸಹ ಇರ್ಬೋದು.